ಸರ್ವ ಸಶಕ್ತವಾಗುತ್ತಿರುವ ಭಾರತೀಯ ಸೇನೆಗೆ ಈಗ ಶತ್ರುಗಳನ್ನು ಎದುರಿಸುವುದು ಇನ್ನಷ್ಟು ಸುಲಭವಾಗಲಿದೆ. ಹೊಸ ತಂತ್ರಜ್ಞಾನವನ್ನು ಹೊಂದಿದ ಮಾನವರಹಿತ ಎಲೆಕ್ಟ್ರಿಕ್ sabal 20 ಲಾಜಿಸ್ಟಿಕ್ಸ್ ಡ್ರೋನ್ ಅನ್ನು ಭಾರತೀಯ ಸೇನೆಗೆ ಸೇರ್ಪಡೆಗೊಳಿಸಲಾಗಿದೆ. ಈ ಡ್ರೋನ್ನ ವಿನ್ಯಾಸವು ಚಿನೂಕ್ ಹೆಲಿಕಾಪ್ಟರ್ನಿಂದ ಪ್ರೇರಿತವಾಗಿದೆ. sabal 20 drone ಮಾನವರಹಿತ ಎಲೆಕ್ಟ್ರಿಕ್ ಹೆಲಿಕಾಪ್ಟರ್ ಆಗಿದ್ದು, ಇದು ವೇರಿಯೇಬಲ್ ಪಿಚ್ ತಂತ್ರಜ್ಞಾನವನ್ನು ಆಧರಿಸಿದೆ. ಇದನ್ನು ವಿಶೇಷವಾಗಿ ಏರ್ ಲಾಜಿಸ್ಟಿಕ್ಸ್ಗಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಡ್ರೋನ್ ಕೆಲವೇ ಸಮಯದಲ್ಲಿ ದುರ್ಗಮ ಸ್ಥಳಗಳಿಗೆ ತೆರಳಿ ಸೇನೆಯ ಅಗತ್ಯಕ್ಕೆ ತಕ್ಕಂತೆ ಮಾಹಿತಿ ಸಂಗ್ರಹಿಸಲಿದೆ. ಅಲ್ಲದೆ ಡ್ರೋನ್ಗಳ ಸಹಾಯದಿಂದ ಕಡಿಮೆ ಸಮಯದಲ್ಲಿ ಬೆದರಿಕೆಗಳನ್ನು ಸುಲಭವಾಗಿ ಗುರುತಿಸಬಹುದು. ಸೇನೆಗೆ ಯಾವ ಸ್ಥಳ ಸುರಕ್ಷಿತವಾಗಿದೆ ಅನ್ನೋದನ್ನು ಕೂಡ ಡ್ರೋನ್ಗಳ ಸಹಾಯದಿಂದ ಅಂದಾಜು ಮಾಡಬಹುದು. ಎಂಡ್ಯೂರ್ ಏರ್ ಸಿಸ್ಟಮ್ ಎಂಬ ಕಂಪನಿಯು ಭಾರತೀಯ ಸೇನೆಗಾಗಿ ಈ ವಿಶೇಷ sabal 20 ಲಾಜಿಸ್ಟಿಕ್ಸ್ ಡ್ರೋನ್ ಅನ್ನು ತಯಾರಿಸಿದೆ. ಇದನ್ನು ಈಗ ಸೇನೆಗೆ ಸೇರ್ಪಡೆಗೊಳಿಸಲಾಗಿದೆ. ಈ ಡ್ರೋನ್ ಭಾರತೀಯ ಸೇನೆಗೆ ಪೂರ್ವಭಾವಿಯಾಗಿ ಹೆಚ್ಚಿನ ಸಹಾಯ ಮಾಡಲಿದೆ. ದೊಡ್ಡ ವಾಹನಗಳು ತಲುಪಲು ಸಾಧ್ಯವಾಗದ ಅಥವಾ ಸೈನಿಕರು ಸುಲಭವಾಗಿ ತಲುಪಲು ಸಾಧ್ಯವಾಗದ ಸ್ಥಳಗಳಿಗೆ ಇದು ಸರಕುಗಳನ್ನು ತಲುಪಿಸಬಹುದು. sabal 20 ವಿವಿಧ ರೀತಿಯ ಪಿಚ್ ತಂತ್ರಜ್ಞಾನವನ್ನು ಹೊಂದಿದೆ. ಇದರಿಂದಾಗಿ ಇದು 20 ಕೆಜಿಯಷ್ಟು ಸಾಮಾನುಗಳನ್ನು ಆರಾಮವಾಗಿ ಎತ್ತಬಹುದು ಮತ್ತು ಹಾರಿಸಬಹುದು. ಇದು ತನ್ನ ತೂಕದ 50% ಹೊತ್ತುಕೊಂಡು ದೂರದವರೆಗೆ ಹಾರುವ ಸಾಮರ್ಥ್ಯವನ್ನು ಹೊಂದಿದೆ. ಇದರ ವಿನ್ಯಾಸವು ಉತ್ತಮ ಸ್ಥಿರತೆಯನ್ನು ಒದಗಿಸುತ್ತದೆ ಮತ್ತು ಎತ್ತರದ ಸ್ಥಳಗಳಲ್ಲಿ ನಿಖರವಾದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಕಡಿಮೆ ಟರ್ಬುಲೆನ್ಸ್ ಅನ್ನು ಹೊಂದಿರುವ ಕಾರಣದಿಂದಾಗಿ ಯಾವುದೇ ಭೌಗೋಳಿಕ ಪರಿಸ್ಥಿತಿಗಳಲ್ಲಿ ಸರಕುಗಳನ್ನು ತಲುಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಶಸ್ತ್ರಾಸ್ತ್ರಗಳು, ಔಷಧಗಳು, ಲಾಜಿಸ್ಟಿಕ್ಗಳನ್ನು ಪೋಸ್ಟ್ಗಳು, ಬಂಕರ್ಗಳಿಗೆ ತಲುಪಿಸಲು, ಹಾಗೆಯೇ ವಿಪತ್ತು ಪರಿಹಾರ ಸಾಮಗ್ರಿಗಳಂತಹ ವಸ್ತುಗಳನ್ನು ತಲುಪಿಸಲು ಸೇನೆಯು ಈ ಡ್ರೋನ್ ಅನ್ನು ಬಳಸಬಹುದು. ಈ ಡ್ರೋನ್ ಅನ್ನು ದೂರದವರೆಗೆ ಮತ್ತು ಎತ್ತರದಲ್ಲಿ ಕೆಲಸ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ ವರ್ಟಿಕಲ್ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ತಂತ್ರಜ್ಞಾನ ಅಳವಡಿಸಲಾಗಿದೆ. ಅದರ ರೆಕ್ಕೆಗಳ RPM ಕಡಿಮೆ ಇರೋದ್ರಿಂದಾಗಿ ಅದರ ಶಬ್ದವು ತುಂಬಾ ಕಡಿಮೆಯಾಗಿದೆ. ಹಾಗಾಗಿ ಶತ್ರುಗಳು ಅದರ ಆಗಮನವನ್ನ ಗಮನಿಸಲು ಸಾಧ್ಯವಿಲ್ಲ. ಈ ಡ್ರೋನ್ ಅನ್ನು ತಯಾರಿಸಿರುವ ಎಂಡ್ಯೂರ್ ಏರ್ ಸಿಸ್ಟಮ್ ಕಂಪನಿ ಹೇಳುವ ಪ್ರಕಾರ, ಇದು ಪ್ರವೇಶಿಸಲಾಗದ ಪ್ರದೇಶಗಳಲ್ಲಿ ಕೆಲಸ ಮಾಡುವ ರಕ್ಷಣಾ ಪಡೆಗಳ ಲಾಜಿಸ್ಟಿಕ್ಸ್ ಸಾಮರ್ಥ್ಯಗಳನ್ನು ಹೆಚ್ಚಿಸುವಲ್ಲಿ ಒಂದು ಪ್ರಮುಖ ಮೈಲಿಗಲ್ಲಾಗಲಿದೆ. ಕಂಪನಿಯು ಭಾರತೀಯ ಸೇನೆಯ ಪ್ರಗತಿಗೆ ಕೊಡುಗೆ ನೀಡಲು ಮತ್ತು ಅದರ ಲಾಜಿಸ್ಟಿಕ್ಸ್ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸಲು ನಾವು ಹೆಮ್ಮೆ ಪಡುತ್ತೇವೆ. ವಿವಿಧ ಪರಿಸರದಲ್ಲಿ ತಮ್ಮ ಮಿಷನ್ ಅವಶ್ಯಕತೆಗಳನ್ನು ಪೂರೈಸಲು ಸಶಸ್ತ್ರ ಪಡೆಗಳಿಗೆ ಅಧಿಕಾರ ನೀಡುವ ಸ್ಥಳೀಯ UAVಗಳನ್ನು ಒದಗಿಸಲು ನಾವು ನಮ್ಮ ಬದ್ಧತೆಯನ್ನು ಪುನರುಚ್ಚರಿಸುತ್ತೇವೆ ಎಂದು ಹೇಳಿದೆ. ಗಮನಾರ್ಹವಾಗಿ ಇದು ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ ಭಾರತದಂತಹ ಉಪಕ್ರಮಗಳನ್ನು ಬೆಂಬಲಿಸುತ್ತದೆ ಮತ್ತು ಭಾರತದ ರಕ್ಷಣಾ ವಲಯದಲ್ಲಿ ಸ್ವಾವಲಂಬನೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ.
ಐಐಟಿ ಕಾನ್ಪುರದ ಸಹಯೋಗದೊಂದಿಗೆ 2018ರಲ್ಲಿ ಏವಿಯೇಷನ್ ತಂತ್ರಜ್ಞಾನ ಕಂಪನಿ ಎಂಡ್ಯೂರ್ ಏರ್ ಅನ್ನು ಸ್ಥಾಪಿಸಲಾಗಿದೆ. ರಕ್ಷಣಾ ಮತ್ತು ನಾಗರಿಕ ಬಳಕೆಗಳಿಗೆ ಸೂಕ್ತವಾದ ವಿಶ್ವದರ್ಜೆಯ ಡ್ರೋನ್ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದು ಇದರ ಉದ್ದೇಶವಾಗಿದೆ. ಅಂದಹಾಗೆ ಈ ನಿರ್ದಿಷ್ಟ ಡ್ರೋನ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ಅಂತ ಕಮೆಂಟ್ಗಳ ಮೂಲಕ ನಮಗೆ ತಿಳಿಸಲು ಮರೆಯದಿರಿ.